ಒಬ್ಬ ವ್ಯಕ್ತಿ ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಪಕ್ಕದಲ್ಲಿ ಒಬ್ಬ ಸ್ವಾಮೀಜಿ ಪಂಚಾಂಗವನ್ನ ಹೇಳ್ತಾ ಕುಳಿತಿರ್ತಾರೆ. ನೋಡೋದಕ್ಕೆ ಸಾಮಾನ್ಯವಾಗಿದ್ರೂ ಏನೋ ಒಂದು ಅಸಾಮಾನ್ಯ ಶಕ್ತಿ ಅವರಲ್ಲಿತ್ತು. ಆ ಸ್ವಾಮೀಜಿ ನಿಮ್ಮ ಭವಿಷ್ಯವನ್ನ ಹೇಳ್ತೀನಿ, ನಿಮ್ಮ ಭವಿಷ್ಯವನ್ನ ಹೇಳ್ತೀನಿ, ಬರ್ರಿ ಬರ್ರಿ ಅಂತ ಹೇಳ್ತಾ ಇದ್ರು. ಅಷ್ಟರಲ್ಲಿ ಈ ವ್ಯಕ್ತಿ ಆ ಸ್ವಾಮೀಜಿಯ ಸಮೀಪಕ್ಕೆ ನಡೆದುಕೊಂಡು ಹೋಗುವಾಗ, ಏನಪ್ಪಾ ನಿನ್ನ ಭವಿಷ್ಯವನ್ನ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಈ ವ್ಯಕ್ತಿ, ನಿಮ್ಮ ಭವಿಷ್ಯನೇ ನಿಮಗೆ ತಿಳಿದಿಲ್ಲ, ನನ್ನ ಭವಿಷ್ಯವನ್ನ ಏನ್ ಹೇಳ್ತೀರಾ ಅಂತ ಕೇಳ್ತಾನೆ. ಆಗ ಆ ಸ್ವಾಮೀಜಿಗೆ ಒಂದು ಕಡೆ ಕೋಪ ಬಂದರೂ ಕೂಡ ಒಂದು ಕಡೆ ಎಲ್ಲೋ ಇವನಿಗೆ ಏನಾದರೂ ಮಾಡಿ ನಾನು ದಾರಿಯನ್ನ ತೋರಿಸ್ಬೇಕು ಅಂತ ಭವಿಷ್ಯವನ್ನ ಹೇಳ್ತೀನಿ, ಭವಿಷ್ಯವನ್ನ ಹೇಳ್ತೀನಿ ಅನ್ನೋ ಆ ಸ್ವಾಮೀಜಿ ಭೂತವನ್ನ ಹೇಳ್ತೀನಿ, ಭೂತವನ್ನ ಹೇಳ್ತೀನಿ ಅಂತಾರೆ. ಭೂತ ಅಂದ್ರೆ ಭೂತಕಾಲ. ಆಗ ನಡೆದುಕೊಂಡು ಹೋಗೋ ವ್ಯಕ್ತಿ ಹಿಂದೆ ತಿರುಗಿ ನೋಡ್ತಾನೆ. ಹಿಂದೆ ತಿರುಗಿ ನೋಡಿದಾಗ ಆ ಸ್ವಾಮೀಜಿ ಹೇಳೋ ಮಾತನ್ನ ಕೇಳ್ತಾನೆ. ಭವಿಷ್ಯವನ್ನ ಹೇಳ್ತೀನಿ ಅನ್ನೋ ವ್ಯಕ್ತಿ ಭೂತವನ್ನ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಮುಂದಿಂದ ಹೇಳೋ ಈ ಸ್ವಾಮೀಜಿ ನನ್ನ ಹಿಂದಿನ ಜೀವನ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಒಂದು ಕಡೆ ಗಾಬರಿಯಾಗಿ ನೋಡ್ತಾನೆ. ಆಗ ಸ್ವಾಮೀಜಿ ಹತ್ರ ಹೋಗಿ ಕೇಳ್ತಾನೆ, ಏನ್ ಹೇಳ್ತೀರಾ ಅಂತ ಕೇಳಿದಾಗ ನಿನ್ನ ಬಾಲ್ಯದ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಈ ವ್ಯಕ್ತಿಗೆ ನನ್ನ ಬಾಲ್ಯದ ಬಗ್ಗೆನಾ ಅಂತ ಯೋಚನೆ ಆಗುತ್ತೆ. ಹೌದು ಅಂತ ಹೇಳ್ತಾರೆ. ಹಾಗಿದ್ರೆ ಹೇಳಿ ಅಂತ ಹೇಳಿದಾಗ ಆ ಸ್ವಾಮೀಜಿ ಅಂತಾರೆ, ತಕ್ಷಣ ಕಣ್ಣನ್ನ ಮುಚ್ಚಿಕೋ ಅಂತ. ಕಣ್ಣನ್ನ ಮುಚ್ಕೊಳ್ತಾನೆ. ಆಗ ಕಣ್ಣ ಮುಚ್ಚಿದ ನಂತರ ಈ ವ್ಯಕ್ತಿಯ ಕಣ್ಣೆದುರು ಆದ ಘಟನೆ ಬೇರೆ. ಒಬ್ಬ ಬಾಲಕ ಕಣ್ಮುಂದೆ ಬರ್ತಾನೆ. ಆ ಬಾಲಕ ಬೇರೆ ಯಾರೂ ಅಲ್ಲ, ಈ ಕಣ್ಮುಚ್ಚಿದಂತಹ ವ್ಯಕ್ತಿ ಅವನ ಬಾಲ್ಯದ ಪ್ರತಿರೂಪ ಕಣ್ಮುಂದೆ ಬರುತ್ತೆ. ಅವನು ಕೂಡ ಬಾಲಕ, ಬಾಲ್ಯದ ಬಾಲಕನಾಗಿರ್ತಾನೆ. ಬಂದು ಹೇಗಿದ್ದೀಯಾ ಅಂತ ಈ ವ್ಯಕ್ತಿಗೆ ಕೇಳ್ತಾನೆ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಅಂತ ಈ ವ್ಯಕ್ತಿ ಕೂಡ ಆ ಬಾಲಕನಿಗೆ ಹೇಳ್ತಾನೆ. ಆಗ ಈ ವ್ಯಕ್ತಿಯ ಬಾಲ್ಯದ ಪ್ರತಿರೂಪ ಇವನನ್ನ ಕೇಳುತ್ತೆ. ಏನ್ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ, ನಾನು ಚೆನ್ನಾಗಿದ್ದೀನಿ, ಈಗ ಬೆಳೆದು ತುಂಬ ದೊಡ್ಡವನಾಗಿದ್ದೀನಿ ಅಂತ ಹೇಳಿದಾಗ, ಹೌದು ಹೌದು, ತುಂಬ ದೊಡ್ಡವನಾಗಿದ್ದೀಯಾ, ಏನು ಬೇಕಾದರೂ ನೀನು ಹೊರಗಡೆ ತಿನ್ಬೋದು, ಏನು ಬೇಕಾದರೂ ನೀನು ಖರೀದಿ ಮಾಡ್ಬೋದು, ಏನು ಬೇಕಾದರೂ ನೀನು ಹಣವನ್ನು ಖರ್ಚು ಮಾಡ್ಬೋದು, ಯಾರು ಹೇಳೋರಿಲ್ಲ ಹಾಗೂ ನಿನಗೆ ಪ್ರಶ್ನೆ ಮಾಡುವಂತಹ ವ್ಯಕ್ತಿಗಳು ಯಾರೂ ಇಲ್ಲ, ನಿನ್ನ ಮನಸ್ಸಿಗೆ ಬಂದಂಗೆ ನೀನಿರ್ಬೋದು ಅಂತ ಹೇಳಿದಾಗ ಈ ವ್ಯಕ್ತಿಗೆ ಒಂದು ಕಡೆ ಅಸಮಾಧಾನ ಆಗುತ್ತೆ. ಆ ಬಾಲಕನಿಗೆ ಕೇಳ್ತಾನೆ, ನೀನು ಹೇಗಿದ್ದೀಯಾ ಅಂತ ಅಂದಾಗ ಆ ಬಾಲ್ಯದ ಪ್ರತಿರೂಪದ ಬಾಲಕ ಹೇಳ್ತಾನೆ, ನಾನು ಗೆಳೆಯರ ಜೊತೆ ಆಟ ಆಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಮನೆಗೆ ಹೋಗಿ ನನ್ನ ದಿನಚರಿಯನ್ನು ಮಾಡಿಕೊಂಡು ಮತ್ತೆ ಗೆಳೆಯರ ಜೊತೆ ಸಮಯವನ್ನು ಕಳೀತಾ ನನ್ನ ಬಾಲ್ಯವನ್ನು ನಾನು ಸುಂದರವಾಗಿ ಅನುಭವಿಸ್ತಾ ಇದ್ದೀನಿ ಅಂತ ಈ ಬಾಲಕ ಆ ವ್ಯಕ್ತಿಯ ಮುಂದೆ ಹೇಳ್ತಾನೆ. ಆ ಬಾಲಕ ಈ ವ್ಯಕ್ತಿಯ ಮುಂದೆ ತನ್ನ ಬಾಲ್ಯದ ಬಗ್ಗೆ ಸಂಪೂರ್ಣವಾಗಿ ಹಂಚಿಕೊಳ್ತಾ ಇದ್ದ. ಗೆಳೆಯರ ಜೊತೆ ಕಳೆದ ಸಮಯ, ಕುಟುಂಬದ ಜೊತೆ ಇದ್ದಂತಹ ಆ ಖುಷಿಯ ದಿನಗಳು ಹಾಗೂ ಆಟ ಪಾಠಗಳು ಹಾಗೂ ಈ ಎಲ್ಲವೂ ಆ ಬಾಲಕ ವ್ಯಕ್ತಿಯ ಮುಂದೆ ಹಂಚಿಕೊಳ್ತಾ ಇದ್ದ. ಇನ್ನೇನು ಆ ವ್ಯಕ್ತಿ ಮಾತಾಡಬೇಕು ಅಂತ ಅಂದ್ಕೊಂಡಾಗ ಹಿಂದೆಯಿಂದ ಸ್ವಾಮೀಜಿ ಬಂದು ಸ್ಪರ್ಶವನ್ನ ಮಾಡ್ತಾರೆ. ಆಗ ವ್ಯಕ್ತಿಗೆ ಎಚ್ಚರ ಆಗುತ್ತೆ. ಕಣ್ಮುಂದೆ ಕಾಣುವ ಬಾಲಕ ಅದೃಶ್ಯನಾಗ್ತಾನೆ, ಕಾಣೋದಿಲ್ಲ. ಆಗ ವ್ಯಕ್ತಿ ಹೇಳ್ತಾನೆ, ನೀವೇಕೆ ನನ್ನನ್ನು ಸ್ಪರ್ಶ ಮಾಡಿದ್ರಿ, ನೀವೇಕೆ ನನ್ನನ್ನು ಮುಟ್ಟಿದ್ರಿ, ನಾನು ನನ್ನ ಬಾಲ್ಯದ ಬಾಲಕನ ಜೊತೆ ನಾನು ಮಾತಾಡ್ತಾ ಇದ್ದೆ ಅಂತ ಹೇಳಿದಾಗ ಆಗ ಆ ಸ್ವಾಮೀಜಿ ಹೇಳ್ತಾರೆ, ಸಮಯ ಮುಗೀತು, ನೀನು ಮಾತಾಡಿರೋದು ಸಾಕು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ, ನನ್ನ ಹತ್ರ ಇರೋ ಹಣವನ್ನು ತೆಗೆದುಕೊಳ್ಳಿ, ನನ್ನ ಹತ್ರ ಇರುವಂತಹ ಬಂಗಾರ ಬೆಳ್ಳಿ ಎಲ್ಲವನ್ನ ತೆಗೆದುಕೊಳ್ಳಿ, ಆದರೆ ನನ್ನ ಬಾಲ್ಯದ ಆ ಬಾಲಕನ ಮತ್ತು ಆ ದಿನಗಳ ಬಗ್ಗೆ ನಾನು ಮತ್ತೆ ಅಲ್ಲಿ ಹೋಗಬೇಕು, ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು ಕೂಡ ಆ ಸ್ವಾಮೀಜಿ ಹೇಳ್ತಾರೆ, ಎಲ್ಲರ ಜೀವನದಲ್ಲಿ ಬರೋ ಒಂದು ದಿನ ಬಾಲ್ಯದ ದಿನ, ಅದು ಆ ದಿನಗಳು ಎಲ್ಲವೂ ಜೀವನದಲ್ಲಿ ಒಂದೇ ಸಲ ಬರೋದು, ನಿನ್ನನ್ನು ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ ಅಂತ ಹೇಳಿದಾಗ ಆಗ ಆ ಸ್ವಾಮೀಜಿಯ ಮುಂದೆ ಆ ವ್ಯಕ್ತಿ ಗೋಗರಿತಾನೆ, ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗಿ, ಈಗ ದೊಡ್ಡವನಾಗಿ ಎಲ್ಲ ಇದೆ, ನೆಮ್ಮದಿ ಇಲ್ಲ ನನಗೆ, ಆ ಬಾಲ್ಯದ ದಿನಗಳಲ್ಲಿ ನನಗೆ ನೆಮ್ಮದಿಯ ಜೊತೆ ಸಂಪೂರ್ಣ ಎಲ್ಲ ನನಗೆ ಸಿಕ್ಕಿತ್ತು ಅಂತ ಹೇಳಿದಾಗ ಆಗ ಸ್ವಾಮೀಜಿ ಹೇಳೋ ಮಾತು ಕೂಡ ಅದೇ ಆಗಿರುತ್ತೆ. ದೊಡ್ಡವರಾದ್ಮೇಲೆ ನೆಮ್ಮದಿ ಇರೋದಿಲ್ಲ, ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಅದೇ ರೀತಿ ಬಾಲ್ಯದಲ್ಲಿ ದೊಡ್ಡವರಾಗಬೇಕು ಅನ್ನೋ ಹಂಬಲ, ಆಸೆ ಎಲ್ಲೋ ಇರುತ್ತೆ. ಆದರೆ ದೊಡ್ಡವರಾದ್ಮೇಲೆ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತೇವೆ ಅಂತ ಹೇಳ್ತಾರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕೂಡ ಇದೇ ಆಗೋದಲ್ಲ. ನಾವು ಬಾಲ್ಯದಲ್ಲಿರುವಾಗ ಬೇಗ ದೊಡ್ಡವರಾಗಬೇಕು ಅಂತ ನಾವು ಅಂದ್ಕೊಳ್ತೇವೆ. ಅದೇ ರೀತಿ ಒಂದು ವಯಸ್ಸಿಗೆ ನಾವು ನಮ್ಮ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಹಾಗೂ ವಿಕಾಸವಾಗಿ ನಾವು ಬೆಳೆದು ಒಂದು ವಯಸ್ಸಿಗೆ ಬಂದಾಗ ಬಾಲ್ಯವನ್ನು ಕಳೆದುಕೊಳ್ತೇವೆ. ಬಾಲ್ಯದ ದಿನಗಳ ಬಗ್ಗೆ ನಮಗೆ ಅರಿವೇ ಇರೋದಿಲ್ಲ. ಎಷ್ಟೋ ಸಲ ಚಿಕ್ಕ ಮಕ್ಕಳಿದ್ದಾಗ ಆಡಿದ ಆಟಗಳು ಆಟಗಳಾಗಿ ಉಳಿದೋಗುತ್ತೆ ಹೊರತು ಮುಂದಿನ ದಿನಗಳಲ್ಲಿ ಅದನ್ನು ನಾವು ಮಾಡೋದಿಲ್ಲ. ಬಾಲ್ಯವನ್ನು ಕಳೆದುಕೊಂಡು ನಮ್ಮ ಜವಾಬ್ದಾರಿಗಳ ಹಿಂದೆ ನಾವು ಗೂಡನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತೇವೆ. ಆದರೆ ಹಣ ಇರುತ್ತೆ, ಬೇಕಾದಷ್ಟು ಆಸ್ತಿ, ತಿನ್ನೋದಕ್ಕೆ ಉಣ್ಣೋದಕ್ಕೆ ಕಮ್ಮಿ ಇಲ್ಲ, ಮನೆ ತುಂಬ ಆಳು. ಆದರೆ ಒಂದು ಕಡೆ ಕುಳಿತುಕೊಂಡು ಯೋಚನೆ ಮಾಡಿದಾಗ ನೆಮ್ಮದಿ ಇರೋದಿಲ್ಲ. ಆ ನೆಮ್ಮದಿಯನ್ನು ಕಳ್ಕೊಂಡಾಗ ಬಾಲ್ಯದ ದಿನಗಳು ಬೇಕು ಅಂತ ಅನಿಸುತ್ತೆ. ಬಾಲ್ಯವನ್ನು ನಾವು ಅನುಭವಿಸ್ಲಿಲ್ಲ ಅಂತ ಎಲ್ಲೋ ಒಂದು ಕಡೆ ನೋವು ಕೂಡ ಆಗುತ್ತೆ. ಆದರೆ ಬಾಲ್ಯ ಮತ್ತೆ ಬರೋದಿಲ್ಲ. ನಮ್ಮ ಬಾಲ್ಯ ಎಂದಿಗೂ ನಮ್ಮನ್ನು ಮತ್ತೆ ತಲುಪುವುದಕ್ಕೆ ಸಾಧ್ಯವಿಲ್ಲ.